ಸರ್ಕಾರ ಸೇರಿಸಿ ನಮ್ಮ ಸಹಕಾರ ಕೊಡಿ ಅಂತ ನಾವು ಹೋಗ್ಬೇಕೇ ಹೊರತು. ಸರ್, ಇವತ್ತು ಅಂದ್ರ ಇವತ್ತು 20 ಜನ 200 ಜನ ನಾ ಮಲ್ಲಿಕಾರ್ಜುನ್ ಅವರಿಂದ ಕೇಳಿ ಬರೀ 7 ಜನ, ಬರೀ 7 ಜನ ಸಭೆ ಮಾಡಿದ್ದು.
ಇಲ್ಲ, ಏಳು ಜನ ಕರೆ ಕೊಟ್ಟಿದ್ರು.
ಅಭೂತಪೂರ್ವ ಬಂದು ಯಶಸ್ವಿ. ನಮಗೇನು ಏನು ಇಲ್ಲದಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿ ಮೇಲೆ BJP ಕೇಂದ್ರ ಸರ್ಕಾರದ ದಪ್ಪ ಇದ್ರ ಮೇಲೆ ಒತ್ತಾಯದ ಮೇಲೆ ರಾಜ್ಯಪಾಲರು ಇದು ಮಾಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ತೇಜೋವಧೆ ಮಾಡಿ ಅವ್ರು ಅವಮಾನ ಮಾಡಬೇಕಂತ ದೃಷ್ಟಿಯಿಂದ ಅಷ್ಟೇ. ನೀವು ತನಿಖೆ ಮಾಡಬೇಕಂದ್ರೆ ನಾವು ಕೂಡ ಸಂಘದಿಂದ ನಾವು ಕೂಡ ಮನವಿ ಕೊಡ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ. 25 ವರ್ಷ ಏನು ಹಗರಣ ಇದೆ ಮೋಡದಲ್ಲಿ ಎಲ್ಲ ತನಿಖೆ ಮಾಡಿ.
ಮೇಲೆ ಇವರು ಜೊಲ್ಲೆ ಮೇಲೆ ಎಲ್ಲ
ಹೋಗಿಲ್ಲ. ಒಂದು ಕಂಪ್ಲೇಂಟ್ ಒಂದು
ಮೊದಲನೇದು ಮಾನ್ಯ ಅಧ್ಯಕ್ಷರೇ, ಮೊದಲನೇ ಪ್ರಾಮುಖ್ಯತೆ
ಕೊಟ್ಟಿದಾರಲ್ಲ, ಇನ್ನೂ ತನಿಖೆ ಆಗಿಲ್ವಲ್ಲ ಅಂದ್ರೆ ತನಿಖೆಗೆ ಆದೇಶ ರಾಜ್ಯಪಾಲ ಏನ್ ಮಾಡ್ತಾವ?
HD Kumaraswamy.
ನಮ್ಮ Karnataka ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅದು ಮೈಸೂರು ಮಾಡುವಂಥದ್ದು ನೈತಿಕತೆ ನಮ್ಗಿರೋದು. ಯಾಕೆಂದರೆ ನಮ್ಮ ತವರು ಜಿಲ್ಲೆ ಮೈಸೂರಲ್ಲಿ ಹುಟ್ಟಿ ಬೆಳೆದಂಥ ಸಿದ್ದರಾಮಯ್ಯನವರಿಗೆ ಇವತ್ತು ಸೇರ್ಕೊಂಡು ಇದನ್ನು ಭಾಳ ನ್ಯಾಯಬದ್ಧವಾಗಿ ಒಂದು ಮೀಟಿಂಗ್ ಮಾಡಿ ನಾವು ಯಾವ ಥರ ಮಾಡಬೇಕು, ಮಂಗಳವಾರ ಅದನ್ನು ಕಾರ್ಯರೂಪಕ್ಕೆ ಯಶಸ್ವಿಯಾಗಿರಬೇಕು. ಮತ್ತು ಪ್ರತಿ ಒಂದುವೇ ಒಂದು ಸಂಘಟನೆಗಳಿರ್ಬೋದು, ಹೋಟೆಲ್ ಸಂಘ ಇರ್ಬೋದು, ಆಟೋ KSRTC ಅವ್ರಿಗೂ ಹೋಗಿ ಮನವಿ ಮಾಡಬೇಕು. ಹಾನಿಗಳು ಒಳಗಾದರೆ ನೀವೇ ಜವಾಬ್ದಾರ ಆಗ್ತೀರಾ, ಮೊದಲೇ ಹೇಳ್ತಾ ಇದೀವಿ ಕೇಳಿ. ಮತ್ತೆ ಆಮೇಲೆ ಏನಾರ ಅದನ್ನು ಹೋಗಿ ಫಸ್ಟೇ ಹೇಳ್ಬೇಕು ನಾವು.
ಹೇಳ್ಬೇಕು, ಎಲ್ಲಾರು ಹೇಳ್ಬೇಕು.
ಅವಾಗ ಏನಾಗುತ್ತೆ, ಡಿಪೋಯಿಂದ ಹೊರಗಡೆ ಬಿಡಬೇಡಿ 5 ಗಂಟೆ ತನಕ ಬಸ್ನ ಅಂತ ಹೇಳಬೇಕು.
ಇಲ್ಲ,
ಸರ್, ಯಾವುದೇ ಸರಿ ಸರ್,
ಲೈನ್ ಏನು ಮಾಡೋಕ್ಕಾಗಲ್ಲ ಅಂದರೆ ತಡೆ ಹಿಡಿಬೋದು,
ಟ್ರೈನ್ ಏನಾದ್ರು ಮಾಡ್ಬೋದಾ?
ಅದೇ ಸರ್ಕಾರ ಇರೋದ್ರಿಂದ
ಇಲ್ಲ,
ಸರ್ ಏನಂದ್ರೆ
ಪರ್ಮಿಷನ್ ತಗೋಬೇಕಂತ ಅದಕ್ಕೆಲ್ಲ.
ಅದಕ್ಕೆಲ್ಲ ಪರ್ಮಿಷನ್ ತಗೊಂಡು
ಸರ್, ಈಗ ನಾವು ಎಲ್ಲ ಡಿಪಾರ್ಟ್ಮೆಂಟ್ ನಾವು ಮನವಿ ಕೊಡಬೇಕು, ಕರಪತ್ರ ಮಾಡಿ ಸರ್ ನಮಗೆ ಬೆಂಗಳೂರು ಬಂದ್ ಕೊಡಿ, ಬಂದ್ಗೆ ಸಹಕಾರ ಕೊಡಿ ಅಂತ ಕೇಳಿ
ಪರ್ಮಿಷನ್ ಬೇಕು.
ಏನ್ ಮಾಡ್ಬೋದು? ಮೈಸೂರು ನಗರ ಅಂತ ಏನ್ ಬೇಡ, ಪ್ರಗತಿ ಪರ ಬೇಕಾದ್ರೆ
ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿಮಾನಿಗಳು ಬ್ಲಾಕೆಟ್ ಮಾಡಿ
ಅಷ್ಟೇ.
ಸಿದ್ದರಾಮಯ್ಯ ತವರು ಜಿಲ್ಲೆ.
ಸಿದ್ದರಾಮಯ್ಯ ತಾಲೂಕು ಎಲ್ಲರೂ
ಅಭಿಮಾನಿ.
ಕೇಳಲ್ಲ, ಯಾವ ಜಾಗ ಇಲ್ಲ ಎಲ್ಲ 500.
ಪ್ರಗತಿ ಪರ ಅಂದ್ರೆ ಇದು
ಪ್ರಗತಿ ಪರ ಮೈಸೂರು ನಗರ ಅಂತ ತಗೋಣ, ಮೈಸೂರು ನಗರ ಜಿಲ್ಲೆ ಅಂತ ತಗೋಣ.
ಪ್ರಗತಿ ಪರ ಅಂದ್ರೆ ಇರ್ತದೆ.
ಈಗ ಸರ್,
ನಾಳೆ ಸಂಜೆ ಡಿಸೈಡ್ ಮಾಡಿ.
ಕೊಡಬೇಕು. ಇಲ್ಲ ಅಂದ್ರೆ 500 ರೂಪಾಯಿ ಬರೋ ತಿಂಗಳು ಸೇರಿಸ್ಕೊಡು ಅಷ್ಟೇ.
ಈಗ ಇಮಿಡಿಯೇಟ್ಲಿ ನಮ್ಮ ಮೆಸೇಜ್
ಹಂಗಲ್ಲಪ್ಪ, ಈ ತಿಂಗಳದ್ದು 500 ಬರೋ ತಿಂಗಳು ಸೇರಿಸ್ಕೊಡ್ಬೇಕು.
ನಾನು
ಯಾವುದೇ ಮಾಡದೆ ಜನರಲ್ಲಿ ಅಣ್ಣ.
ಗುರುವಾರ. ಇಲ್ಲ, ಗುರುವಾರ ಇನ್ನೂ ಸರಿ ಇಲ್ಲ.
ಒಂದು ಖಂಡನೆ, ಇವ್ರು ನಡ್ಕೊಂಡಿರೋ ರೀತಿ ಖಂಡನೆ ಮಾಡಿರೋದು.
ಎಲ್ಲ
ಒಂದು ಇನ್ನೊಂದು ಡಿಮ್ಯಾಂಡ್
ಮತ್ತೆ
ಈಗ ಎರಡು
ಮಾಡಿ ಎಲ್ಲ ಮಾಡಿಸಿ.
ಅಥವಾ ಅಥವಾ ಗುರುವಾರ ಮೈಸೂರು ಬಂದ್ ಮಾಡಕ್ಕೆ ನಿರ್ಣಯ ತಗೊಳ್ಳೋಣ. ದಿನಾಂಕನ ನಾಳೆ ಘೋಷಣೆ ಮಾಡೋಣ ಯಾವತ್ತು ಅಂತ. ಆಮೇಲೆ ಏನು ಗವರ್ನರ್ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ.
ಈ ಕೂಡಲೇ ಅದನ್ನ ವಾಪಸ್ ತಗೋಬೇಕು ಅನುಮತಿ ಕೊಟ್ಟಿರೋದನ್ನ ಅಂತೇಳಿ ಒತ್ತಾಯ ಮಾಡುವಂಥದ್ದು. ಮತ್ತೆ ಗವರ್ನರ್ನ ವಾಪಸ್ ಕರ್ಸ್ಕೋಬೇಕು ಕೇಂದ್ರ ಸರ್ಕಾರ ಈ ಕೂಡಲೇ. ಯಾಕೆಂದ್ರೆ ಒಂದು ಸಂವಿಧಾನ ಹುದ್ದೆಯಲ್ಲಿ ಇದ್ಕೊಂಡು ಪಕ್ಷಪಾತ ಮಾಡುವಂಥ ಕೆಲಸವನ್ನ, ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡುವಂಥ ಕೆಲಸವನ್ನು ರಾಜ್ಯಪಾಲರು ಮಾಡಿದ್ದಾರೆ. ರಾಜಭವನ ಅಪವಿತ್ರಗೊಳಿಸಿದ್ದಾರೆ ಇವತ್ತು. ಒಂದು ಪಕ್ಷದ ಕಚೇರಿಯಾಗಿ ಮಾರ್ಪಡಿಸೋದ್ರ ಮೂಲಕ, ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡೋದ್ರ ಮೂಲಕ ಇವತ್ತು ಗವರ್ನರ್ ಕಚೇರಿನ ಅಪವಿತ್ರಗೊಳಿಸಿದ್ದಾರೆ. ಆ ಕಾರಣಕ್ಕಾಗಿ ರಾಷ್ಟ್ರಪತಿಗಳು ಈ ಕೂಡಲೇ ಅವ್ರನ್ನ ವಾಪಸ್ ಕರ್ಸ್ಕೊಳ್ಳೋ ಕೆಲಸ ಮಾಡಬೇಕು. ಮತ್ತು ಈ ಎಲ್ಲ ರಾಜಕೀಯ ಷಡ್ಯಂತ್ರವನ್ನು ಖಂಡಿಸಿ ಸಿದ್ದರಾಮಯ್ಯ ವಿರುದ್ಧ ಮುಖ್ಯಮಂತ್ರಿ ಹುದ್ದೆಯಿಂದ ಏನು ಅವ್ರನ್ನ ಇಳಿಸ್ಬೇಕು ಅಂತ ಏನು ಹೊರಟಿದ್ರು, ಶೋಷಿತ ಸಮುದಾಯಗಳ ನಾಯಕ, ನಮ್ಮೆಲ್ಲರ ಅಸ್ಮಿತೆ ಸಿದ್ದರಾಮಯ್ಯನವರು. ಸೊ ಆ ಕಾರಣ ಅವ್ರನ್ನ ಬೆಂಬಲವಾಗಿ ನಿಲ್ಲುವಂಥದ್ದು, ಅದನ್ನ ಗವರ್ನರ್ ನಿರ್ಣಯವನ್ನು ಖಂಡಿಸಿ ಮೈಸೂರು ಬಂದ ಮಾಡುವಂಥದ್ದು. ಆ ದಿನಾಂಕವನ್ನು ನಾಳೆ ನಾವು ಘೋಷಣೆ ಮಾಡೋಣ ಯಾವತ್ತು.
ಸರ್, ಅದು ಮೊದಲು.
ಮೈಸೂರು ನಗರ ಪ್ರಗತಿಪರ ಒಕ್ಕೂಟದ ಮುಖಂಡರುಗಳು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಇಂದು ಸಭೆ ಸೇರಿ ಮುಂಬರುವ ದಿನಗಳಲ್ಲಿ ಮೈಸೂರು ಬಂದ್ಗೆ ಕರೆ ನೀಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ.
ಬೆಳಗ್ಗೆ ಮಾತಾಡಿಲ್ವೇ ಚಿಕ್ಕಳ್ಳಿ ಅಂತ.
ಹಾಗೂ ರಾಜ್ಯಪಾಲರ ನಡೆ ಖಂಡಿಸಿ ನಾವು ಕೂಡ ಮೈಸೂರಿನ ನಾಗರಿಕರಿಗೆ ನಾವು ಜಾಗೃತಿ ಮೂಡಿಸೋಂಥ ಕೆಲಸ ಆಗಬೇಕಾಗಿದೆ. ಮೈಸೂರು ಬಂದ್ನ ಡೇಟ್ನ ನಾಳೆ ಅಥವಾ ನಾಳಿದ್ದು ನಾವು ನಿಗದಿಪಡಿಸ್ತೀವಿ. ಈ ಬಂದ್ಗೆ ಮಾನ್ಯ ವರ್ತಕರು ಮತ್ತು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರುಗಳು, ಆಟೋ ಚಾಲಕರು, ಲಾರಿ ಚಾಲಕರು, ಬಸ್ ಮಾಲೀಕರ ಸಂಘದ ಅಧ್ಯಕ್ಷರನ್ನ ಮನವಿ ಮಾಡ್ಕೊಳ್ಳಿಕ್ಕೆ ತೀರ್ಮಾನ ಮಾಡ್ತೀವಿ. ಈ ಬಂದ್ಗೆ ಮೈಸೂರು ನಾಗರಿಕರು ಯಶಸ್ವಿ ಮಾಡಿ ಸಿದ್ದರಾಮಯ್ಯನವ್ರಿಗೆ ಕೈ ಬಲಪಡಿಸ್ತಾರೆ ಮತ್ತು ಸಿದ್ದರಾಮಯ್ಯ ಹಿಂದೆ ಈ ಜನಾಂಗ ಇದೆ, ಮೈಸೂರಿನ ಜನತೆ ಸಿದ್ದರಾಮಯ್ಯನ ಪರ ಇದ್ದಾರೆ ಅನ್ನೋದ್ರ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ.
ರಾಜ್ಯಪಾಲರು ತೇಜೋವಧೆ ಮಾಡಲು ಹೊರಟಿರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವರು ರಾಜ್ಯಪಾಲರು ಒಂದು ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಧೀಮಂತ ನಾಯಕರು ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡೋದನ್ನು ಇದೇ ರೀತಿ ಮುಂದುವರ್ಸಿದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಶೋಷಿತ ಸಮುದಾಯ ಹಮ್ಮಿಕೊಳ್ತದೆ. ಆದ್ದರಿಂದ ರಾಜ್ಯಪಾಲರು ಅವರ ನಡತೆಯನ್ನು ತಿದ್ದುಕೊಳ್ಬೇಕು ಅಂತ ಈ ಮೂಲಕ ನಾವು ಒತ್ತಾಯಪಡಿಸ್ತೀವಿ. ಅವರು ಅವರ ಏನು ಈ ನಡವಳಿಕೆ ಇದೆ, ಇದನ್ನು ತಿದ್ದುಕೊಂಡು ಅವರ ಹೇಳಿಕೆ ನೋಟಿಸನ್ನು ವಾಪಸ್ ಪಡಿಬೇಕು. ಇಲ್ಲ ಅಂದರೆ ನಾವು ಪ್ರಗತಿಪರ ಸಂಘಟನೆಗಳು ಮತ್ತು ಸಿದ್ದರಾಮಯ್ಯ ಅಭಿಮಾನಿಗಳೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಮೈಸೂರು ಬಂದ್ ಚಳವಳಿಯನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
Nandini, Bharat News TV, Mysuru.